ಹೆಜ್ಜಿ ಹಿಂಗ ಹೊರಗಿಟ್ರ ಸಾಕ, ನಿನ್ನಂತ 100 ನಾಯಿಗಳು ಜೊಲ್ಲು ಸುರಿಸೋದ ಬೆನ್ನ ಹತ್ತಾವು ಬೆನ್ನ.
ಬೆನ್ನ ಹತ್ತುವಲ್ರಿ, ಮತ್ತದು ಶಾಸ್ತ್ರನ ಐತ್ಲಾ.
ಏನ?
ಎಮ್ಮಿ ಹಿಂದ ಕ್ವಾಣ, ಹೆಣ್ಣಾಯಿ ಹಿಂದ ಗಣ್ಣಾಯಿ, ಇನ್ನ ನಿಮ್ಮಂತ ಹರೇದ ಹುಡುಗಿಯರ್ ಹಿಂದ ನಮ್ಮಂತ ಹುಡುಗರು ಬೆನ್ನ ಹತ್ತಿ ಜೊಲ್ ಸುರಿಸ್ಬೇಕಾಕೈತಿ.
ಇವಂಗಳ ನಗಿ ಬಂದದ್ ನೋಡು.
ಹೋಗಿಂದ ಹಳಾಳಿ ಮಾಡ್ಕೋಬ್ಯಾಡ್ರಿ.
ಏ ನಾ ಹೋಗಂಗಿಲ್ಲ ಗಪ್ರ. ಅಲ್ಲ, ನನ್ನ ನೋಡಿ ಜೊಲ್ಲು ಸುರ್ಸಾಕ ಬಂದ್ರ ಬಾಯಾಗಿನ ಜೊಲ್ಲು ಹೊರಗೆ ಬೀಳ್ದಂಗ ಹೊಲಿಗೆ ಹಾಕಿ ಬಿಡ್ತೀನಿ ಮಗನ, ಹೊಲಿಗೆ.
ಲೇ ಹುಚ್ಚಿ, ಹೊಲಿಗೆ ಹಾಕ್ತೀಯ?
20 ರೂಪಾಯಿ ಕೊಡ್ತೀನಿ ನೋಡಿ.
ನೀ ತೆಲಿಗಿಲಿ ಸುದ್ದ ಐತಿಲ್ಲ ನೋಡ್ಕೊ ಮೊದಲ. ಹೊಲಿಗೆ ಹಾಕಾಕ್ ನಿಂತೆ ಕೆಲೆ ಸೂಜಿ, ನೀ ಬರ್ಬೇಕು ನಾನು ತೇಕ್ ಸೂಜಿ ತಗೊಳಾಕ ಬಾಡ್ಗಿ.
ಆ ನಿನ್ನ ಹತ್ರ ಯಾಕೆ ಬರ್ಕೋಪ? ಅಂಗಡಿ ನಾಗಪ್ಪನ ಕಡೆ 10 ರೂಪಾಯಿ ಕೊಟ್ಟು 10 ಚೂಜಿ ಕೊಡ್ತಾನ, ಫುಲ್ ಚೂಪನು.
ತೊ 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 ತೊ. 10 ಸೂಜಿ ಕೊಡ್ತಾನಂತೆ. ಅವನ್ ತೇಕ್ ತಗೊಳಕ್ ಹೋಗಿ ಮನ್ನಿ ಮಳಿ ಹತ್ತಿತ್ತಲ್ಲ, ಅದಕ್ಕ ಅವು ತಂದಿಟ್ಟು ಬಾ ದಿವ್ಸ ಆಗಿತ್ತು. ತಟ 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 ಮನಿ ಜಾಮ್ ಪ್ಲೇಟ್ ಸೋರಿ ಅವನು ಸೂಜಿಗೆ ಒಟ್ಟು ಜಂಗ್ ಬಂದಾವ. ಅವನು ಸೂಜಿ ಕಚ ಕಚ ನಡಂಗಿಲ್ಲ. ಅದಕ್ಕ ನಿನಗ ಸೂಜಿ ಗೀಜಿ ಬೇಕಾರ ನನ್ ತೆಗ ಬಾ.
ಯಾಕ ನಿನ್ ಹತ್
ಅಗದಿ ಒಳ್ಳೆ ಚೂಪನ ಸೂಜಿ ಅದಾವ, ಕಚ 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 ನಡ್ತಾವ.
ಏ ಗಿಡ್ಡಿ,
ಏನ್ ನಾಚಿಕೆಟ್ಟತೆ ಇದು? ಗಿಡ್ಡಿ ಗಿಡ್ಡಿ ಅಂತ ಹತ್ತಿ ಬಿಟ್ಟೈತೆ ನನಗೆ ಒಂದು ಯಾವಾಗಿಂದ. ಏ ನಿನ್ನ ಸುಡುಗಾಡ್ದಾಗಿಟ್ಟು ಸುಟ್ಟು ಬರ್ಲಿ. ಏಯ್ ನಿನ್ನ ಹತ್ರ ಯಾಕೆ ಬರ್ಬೇಕಾ? ನೀ ಏನ ಸೂಜಿ ಮಾರವೇನ ಜೋಕ್ ಮಾರ?
ಅಲ್ಲ ಡಬ್ಬನ ಮರ ಲೇ ಹುಚ್ಚಿ,
ಒಮ್ಮೆದು ಕುಬಸ
ಸೇಮ್ ಹಂಗ ಕಾಣ್ತಿ, ಶಾಸನ ಒಂದು ಹಾಕೊಂಡ್ ಬಿಡು.
ಕಾಣವಲ್ಲನ?
ಏನು ತೋರಸ.
ಕೈಯ ಕತ್ರಿ, ಕೊರಳಾಗ ಟೇಪ,
ಬಾರಿಸ್ತು.
ಅಯ್ಯಯ್ಯೋ, ಅಂದ್ರ ನೀನು
ಟೇಲರ್ ಟೇಲರ್ ನಿಮ್ಮದು ಅಗಲಿ ಇದ್ದಿದ್ದ ಅಗದೇ ಹತ್ತಿಗೆ ಹೊಲದ ಕಟ್ ಮಾಡಿ ಹೊಲದ ಕೊಡು ಕಿಲಾಡಿ ಕೃಷ್ಣ ಟೇಲರ್ ಅದೀನಿ.
ತಿಪ್ಪ್ಯಾಗ ಬಾ.
ಅಂದ್ರ ನಿಮ್ಮ ಹೆಸರಟ ಪೂಚ್ರಲ್ಲ.
ಲೇ ಹುಚ್ಚಿ, ಕಿವಿ ಪಾವಿ ಸುದ್ದದ ಇಲ್ಲಿ ನಿನಗ ಇನ್ನೇಗ ಏನಿಲ್ಲ ಕೃಷ್ಣ ಅಂತ ಹೇಳಿ
ಯಾಕ ಏನಂತ? ಕೃಷ್ಣ.
ಅಂದಂಗ ನಿಮ್ಮ ಹೆಸರು ಹೇಳ ನಮಗಟ್ಟ.
ಕಿಪ್ಪಿ ಕೀರ್ತಿ.
ಕಿಮ್ಮತ್ ನೈ ರೇ, ಕಿಮ್ಮತ್ತ ಇಲ್ಲ ಯಾರಿಗ ಗೊತ್ತ ನನಗ?
ಬೇಸ್
ಹೇಳ.
ಕಿಪ್ಪಿ ಕೀರ್ತಿ.
ಏ ಸುಮ್ಕುಡ್ರ, ನನ್ನ ಹೆಸರು ಐತಲ್ಲ ಮತ್ತ
ಡ್ರೆಸ್ ಭಾರಿ ಹೊಲಿಸಿರಿ.
ಮೊನ್ನೆ ಮುಂಬೈಗೆ ಹೋಗಿ ತಂದ್ರೆ ಸುಮ್ಕೊಡ್ರ.
ಕಳೆದು ಹೋಗಿ ನೋಡುನು.
ಏ ನಾ ಹೋಯ್ಕಿನ್ ತಗೋರಪ್ಪ, ಇವೇನ್ ಇದ್ದು ಬಿದ್ದು ಮಾನ ಎಲ್ಲ ತೆಗಿತಾನಲ್ಲ ಮಳ್ಳ. ನನ್ನ ಹೆಸರು ಗೌರಿ ಅಂತ. ಮತ್ತಿಲ್ಲಿ ನಾಟಕ ನೋಡಕ್ ಬಂದ್ರ ಎಲ್ಲ ನನ್ನ ಅಣ್ಣತಂಬ್ರು.
ಅಂತಂಬ್ರಲ್ಲ ಚಿತ್ತಕಾರ ಅವ್ರ ಮಾಮ ಅನ್ನವ್ರ ಒಟ್ರಿಗೆ ಫುಲ್ ಹುರುಪ್ ಹೇಳ್ತಾರ.
ಮಾಮ ನೋಡೋನು, ಮಾಮ ನೋಡೋನು, ಮಾಮ ನೋಡೋನು.
ಅಣ್ಣತಂಬ್ರು ಹೌದಲ್ ನೀವು?
ಅಲ್ಲ ಅಲ್ಲ ಮಾಮ ಅನ್ರಿ.
ನೀ ಸುಮ್ ಕುಂಡ್ರಾಕೋ ಜೋಕ್ಮಾರ, ನಿಂದೇನ್ ಎದ್ದು ಬಿಟ್ಟೈತಲ್ಲ.
ಲಾಸ್ಟ್ ತಿಪ್ಪ್ಯಾಗ
ತಿಂಡಿತ್ತಂದ್ರ
ಅದ್ರ ನಮ್ಮ ಮಾಮಗಳು
ತಿಂಡಿತ್ತಂದ್ರ
ಎತ್ತಂದ್ರ ಯಾಕ?
ತಿಪ್ಪ್ಯಾಗ ಬಾ. ಆಧಾರ್ ಕಾರ್ಡ್.
ಏ ಸುಮ್ ಕುಂಡ್ರ, ಏನ್ ಬರಗೆಟ್ಟೈತೆ ಮರ್ರೆ.
ಹಾ ಗೌರಿ, ನೀ ಬಿದ್ರ ನನ್ನ ತೋಳಾಗ ಜಾರಿ.
ಹೇಳ್ತೈತಿ ನಂದು 2.5 ಫೂಟ ಹೋರಿ.
ಯಪ್ಪ, ನಾ ಬಿದ್ರ ಹೊಕ್ಕಿನಿ ಹೌ ಹಾರಿ, ಮೊದಲ ಅದೀನಿ ನಾ ಕ್ವಿಂಟಲ್ ಪೋರಿ.
ನಿನ್ನ ಭಾರಕ್ಕೆ ಹೆದರುದಿಲ್ಲ ನನ್ನ ಹೋರಿ, ಒಮ್ಮೆ ಕೋಡ್ ಹಾಕಿ ಚುಚ್ಚಿ ಹರಿತೈತಿ ನಿನ್ನ ಸೀರಿ.
ಹ.
ಏ ಬಾರೇ ನನ್ನ ನಾಟ್ಯ ಮಯೂರಿ, ಹೋಗಿ ಒಂದು ಗಿಚ್ಚಿ ಗಿಲಿಗಿಲಿ.
ಎಬ್ಬಸ ಮಾಮ, ಮತ್ತ್ಯಾಕ್ ತಡ ಮಾಡ್ತಿ?
ನೀನು ಚುನುಮರಿ ನಿಮ್ಮ ವಾಯನ ಮರಿ ಬಂದಾಳ ನೋಡರಿ ಕೊಚ್ಚೇರಿ ಹಳೆ ಕೊಚ್ಚೇರಿ.
ಚುನುಮರಿ ಅನ್ನು, ಚುನುಮರಿ ಅನ್ನು.
ನಿಮ್ಮವ್ ಹೆಣಮರಿ.
ನನ್ನಾಕಿ ನನ್ನಾಕಿ ಬಂಗಾರ ಬನದಾಕಿ ಅಜುಬರ್ಕಿ ಅಜುಬರ್ಕಿ ಅಗ ಬೆಡಗನ ಬೆರಕಿ ಪರಿಬಾಳನಿ ನನ್ನ ಜೀವಾಳನಿ ಬೆಳಗಿನ ಇಬ್ಬನಿಗೆ ಬೀಳುವ ನೀರಾಹನಿ. ಕೆಂಪ ಕೆಂಪ ಗೆಣಸ ಕುರ್ಕೆಗಾಕಿ ಕುದಿಸ ಜಡ್ಡಿಗೆ ಕರಸ ಕೊಟ್ಟು ಮಾಡಿ ನೀ ಉಣಸ. ನನ್ನಾಕಿ ನನ್ನಾಕಿ ಬಂಗಾರ ಬನದಾಕಿ ಅಜುಬುರ್ಕಿ ನೀ ಅಜುಬುರ್ಕಿ ಅಗ ಬೆಡಗನ ಬೆರಿಕಿ. ನೀನು ಚುನುಮರಿ ನಿಮ್ಮವ್ವ ಮರಿ ಬಂದಾಳ ನೋಡರಿ ಕೊಚ್ಚೇರಿ ಹಳೆ ಕೊಚ್ಚೇರಿ. ನೀನು ಚುನುಮರಿ ನಿಮ್ಮವ್ವ ಮರಿ ಬಂದಾಳ ನೋಡರಿ ಕೊಚ್ಚೇರಿ ಹಳೆ ಕೊಚ್ಚೇರಿ. ನೀಯಾದರೂ ಬಾಲ ಬಾಲನ್ನ ಹಿಂಬಾಲ ನುಡಚಾವ ಬಾರಿ ನಿನಗಲ್ಲ. ಬಿಳಿ ಬಿಳಿ ನೋಡತಿ ಬಳ್ಳ ಬಳ್ಳ ನಗತಿ ಅಲ್ಲ ಹಚ್ಚ ಕಾಣತಿ ಆರಲ್ಲಿ ಟಗರಾಗತಿ. ನನ್ನಾಕಿ ನನ್ನಾಕಿ ಬಂಗಾರ ಬನದಾಕಿ ಅಂಜು ಬುರುಕಿ ನೀ ಅಂಜು ಬುರುಕಿ ಅಗ ಬೆಡಗನ ಬೆರುಕಿ. ಲಾ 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 ಲಾ.
ಬಂತು ಬಂತು ಮಳಿ ಬಂತು. ಇವತ್ತು ಪೂರ ಪೇಮೆಂಟ್ ಆತ, ಹೊಕ್ಕಿನ್ನ ಬರ್ಲಾ ಮಾಮ? ನನಕಿಂತ ಮೊದಲ ಓಡ್ ಹೋತಲ್ಲ ಇದು ಗಂಡಸು. ಬರ್ಲಿ ಟಾಟಾ. ಬರ್ಲಾ ಯಾರಿಗ್ ಗೊತ್ತು? ಟಾಟಾ.